ನಾಗಲಿಂಗಜ್ಜ ಕಮಲಾಪುರದಿಂದ ದಾರಿಯಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಊರೊಳಗ, ಊರು ಹೊರಗೊಂದು ಗುಡಿ ಇತ್ತು, ಹೆಣ್ಣು ದೇವರ ಗುಡಿ ಇತ್ತು. ಆ ಗುಡಿಯೊಳಗೆ ಹೋಗಿ ಆ ದೇವಿಯ ಮೇಲಿನ ಸೀರೆಯನ್ನು ಉಚ್ಕೋತಾರೆ. ಆ ದೇವಿಯ ಸೀರೆಯನ್ನು ಉಚ್ಕೊಂಡು ಸೀರೆ ಉಟ್ಕೋತಾರ. ಎಂಥ ಪವಾಡ ಇದು! ಹಸಿರು ಸಿರಿಯನ್ನ ಉಟ್ಕೋತಾರ ಕಚ್ಚಿ ಹಾಕೊಂಡು. ಮೊದಲಿನ ಕಾಲದಾಗ ಕಚ್ಚಿ ಹಾಕೋತಿದ್ರಿ ಹೆಣ್ಮಕ್ಳೆಲ್ಲ. ಈಗ ಎಲ್ಲಿ ಹಾಕೋತಾರೆ ಕಚ್ಚಿ, ಹೆಂಗೆ ಹಾಕೋತಾರೆ ಅಂತ ಗೊತ್ತಿಲ್ಲ. ಭಸ್ಮ ಹಚ್ಕೊಂಡು ಕುಂಕುಮ ಹಚ್ಕೊಂತಿದ್ರು. ಕುಂಕುಮ ಹಚ್ಕೊಳ್ಳೋದನ್ನು ಕೂಡ ನಾಚಿಗೆ ಬಂದಂಥ ಪ್ರಸಂಗ ಬಂದದ ಇವತ್ತು. ಮೊನ್ನೆ ಒಂದು ಪದ ಆಡಿದ್ದೆವು ಕುಂಕುಮದ್ದು. ಇಷ್ಟಿಟ್ಟು ಹಚ್ಕೊಂಡಿರ್ತಾವ ಕುಂಕುಮ ಕೀಟೆ, ಕಣ್ಣಿಗೆ ಕಾಣಂಗಿಲ್ಲ ಅದು. ಆ ದೇವರ ಗುಡಿಯೊಳಗೆ ಹೋಗಿ ಒಂದು ಊರಿಗೆ ಹೋದಾಗ ನಾವು ಕುಂಕುಮ ಹಚ್ಚವ ಪಾದ ಪೂಜೆ ಮಾಡ್ಲಕತ್ತಿದ್ಲು ಹೆಣ್ಮಗಳು. ಕುಂಕುಮ ಹಚ್ಚಂದೆ, ನಮ್ಮ ಮನೆ ಕುಂಕುಮ ಹಚ್ಚ ಪದ್ಧತಿ ಇಲ್ರಿ ಮತ್ತೆ ನಾನು. ಮತ್ತೆ ಏನು ಹಚ್ತೇನೆ ಅಂದೆ, ಟಿಕ್ಕಳಿ ಹಚ್ತಂತಾಳ ನನಗೂನು. ಗುರುಗಳಿಗೆ ಪಾದ ಪೂಜೆಗೆ ಟಿಕ್ಕಳಿ ಹಚ್ತಾಳಂತ. ಕಿರಿಕಿರಿ ಬೇಡ, ನಮ್ಮ ಕಾರಣ ಒಂದು ಕಿಲೋ ಕುಂಕುಮ ಇಟ್ಟೀನಿ. ಆ ದೇವರ ಗುಡಿಯೊಳಗೆ ಹೋಗಿ ಹಸಿರು ಸೀರೆಯನ್ನ, ದೇವಿ ಸೀರೆಯನ್ನ ಬಿಚ್ಚಿ ನಾಗಲಿಂಗಜ್ಜ ಉಟ್ಕೊಂಡ, ಕಚ್ಚಿ ಹಾಕೊಂಡು, ಕುಂಕುಮ ಹಚ್ಕೊಂಡು, ಭಸ್ಮ ಹಚ್ಕೊಂಡು, ಆ ದೇವಿ ಕೈಯನ್ನು ಬಳಿ ಕೈಯಾಗ ಹಾಕೊಂಡು, ಆಕಿನ ಕೊಳ್ಳನ್ನು ಹಾರ ಹಾಕೊಂಡು, ಆಕಿನ ಕೈಯನ್ನು ಖಡ್ಗ ಇಸ್ಕೊಂಡು ಊರಾಗೆಲ್ಲ ಓಡಾಡ್ಲಕತ್ತಿದ್ನಂತ. ಆ ಮಲಸಮುದ್ರ ಬೆಟಗೇರಿ ಎಲ್ಲ ಊರಾಗ ಓಡಾಡಕತ್ತಿದ್ನಂತ. ಯಾರಿವ ಗಂಡು ವೇಷದ ಸ್ತ್ರೀ, ಸೀರೆ ಉಟ್ಕೊಂಡು, ಕಚ್ಚಿ ಹಾಕೊಂಡು, ಭಸ್ಮ ಹಚ್ಕೊಂಡು, ಕುಂಕುಮ ಹಚ್ಕೊಂಡು, ಜ ಬಳಿ ಹಾಕೊಂಡು, ದಂಡಿ ಕಟ್ಕೊಂಡು ಹಿಂಗ್ಯಾಕೆ ಓಡಾಡ್ಲಕತ್ತಾನ ಅಂತ ಕೇಳಿದ್ರಂತೆ. ಯಾರು ನೀನು? ಯಾರು? ನಾಗಲಿಂಗಜ್ಜ, ಹೆಣ್ಣು ನಿವೇಶ ಹಾಕೋಣ. ಯಾಕಂತ ಕೇಳಿದಾಗ ನಾಗಲಿಂಗಜ್ಜ ಮ್ಯಾಲ್ ನಿಂತು ಒದರಿದ್ನಂತ. ಕೇಳ್ರಪ್ಪೋ ಕೇಳ್ರಿ, ಕೇಳ್ರಲ್ಲೇ ಕೇಳ್ರಿ, ಒಂದಿಲ್ಲ ಒಂದು ದಿವಸ ಈ ಭಾರತ ದೇಶವನ್ನು ಒಬ್ಬ ಹೆಣ್ಮಗಳು ಆಳ್ತಾಳ.
ಹೆಣ್ಣು ಮಗಳು ಕೂಡ ಈ ದೇಶದ ಪ್ರಧಾನಿ ಆಗ್ತಾಳೆ, ಹೆಣ್ಣು ಮಗಳು ಕೂಡ ಈ ದೇಶದ ರಾಷ್ಟ್ರಪತಿ ಆಗ್ತಾರ. ಭಾರತ ದೇಶವನ್ನ ಹೆಣ್ಣು ಮಕ್ಕಳು ಆಳುವಂತ ಶಕ್ತಿ ಬರ್ತದೆ. ಇವತ್ತ ಮೂರ್ನಾಲ್ಕು ಜನ ಪ್ರಧಾನಮಂತ್ರಿಗಳು, ಒಬ್ಬರೇ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಆಗಿ ಹೋದ್ರು. ಆಮೇಲೆ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್ ಒಬ್ಬರು ಆಗಿ ಹೋದ್ರು ಬಹುಶಃ, ಹೌದಿಲ್ಲ? ಹುಡುಗರಿಗೆಲ್ಲ ಗೊತ್ತಿರ್ತ. ಈಗ ಈಗೂನು ಹೆಣ್ಮಗಳು ಹೇಳ ಬಹುಶಃ. ನಾವು ಮೂರು ಮೂ ದ್ರೌಪದಿ ಮುರ್ಮು ನೋಡ್ರಿ, ಹೆಣ್ಮಗಳೇ ರಾಷ್ಟ್ರ. ಈ ಭಾರತ ದೇಶ ಸ್ತ್ರೀ ಪ್ರಧಾನವಾದ ದೇಶ. ಈ ದೇಶದೊಳಗೆ ಹೆಣ್ಣು ಮಕ್ಕಳನ್ನ ದೇವಿ ಸ್ವರೂಪದ ಕಾಣತಕ್ಕಂಥ ದೇಶ. ಹೆಣ್ಣು ಮಕ್ಕಳನ್ನ ದೇವಿ ಸ್ವರೂಪದ ಕಾಣಬೇಕು. ಒಂದು ಹೆಣ್ಣಂದ್ರೆ ಆಕೆ ತಾಯಿ ಸ್ವರೂಪ, ದೇವಿ ಸ್ವರೂಪ, ಲಕ್ಷ್ಮೀ ಸ್ವರೂಪ. ಇವತ್ತ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ಅಂತಕ್ಕಂಥ ಒಂದು ಸಂಕೇತವನ್ನ ತೋರಿಸಿ ಮುಂದೆ ಯಮುನೂರಿಗೆ ಬರ್ತಾನ. ಅಲ್ಲಿ ಬೆಣ್ಣೆ ಹಳ್ಳ ಅಂತ, ಆ ಬೆಣ್ಣೆ ಹಳ್ಳಕ್ಕೆ ಬರ್ತಾನ. ಈಗೂ ಅದು ಬೆಣ್ಣೆ ಹಳ್ಳ, ಯಮುನೂರಂತ ಊರದ, ಯಮುನೂರಪ್ಪ ಅಂತ. ಅಲ್ಲಿ ಯಮುನೂರಪ್ಪನ ಗುಡಿಗೆ ಹೋಗಿ ದರ್ಶನ ಮಾಡಿ ಬೆಣ್ಣೆ ಹಳ್ಳಕ್ಕೆ ಬಂದ ಜಳಕ ಮಾಡ್ತಾನ. ಜಳಕ ಮಾಡೋದಕ್ಕಿಂತ ಮೊದಲು ಒಂದು ಕೆಲಸ ಮಾಡ್ತಾರೆ ನಾಗಲಿಂಗಜ್ಜ. ಏನು ಮಾಡಿದ್ರು ಗೊತ್ತಾ? ಕಣ್ಣವಲ್ಲ, ಎರಡು ಕಣ್ಣು ಹಿಂಗೆ ಕಡಕ್ ತೆಗೆದ್ರಂತ, ಕಡಕ್ ತೆಗೆದು ಹಿಂಗಿಟ್ರಂತ. ನೀವು ನೋಡಿರೇನ್ರಿ ಅಂತ ಮತ್ತೆ ನನಗೆ ಕೇಳ್ಬೇಡ್ರಿ, ಇದು ಪುರಾಣ, ಇದು ಪುರಾಣ. ಇದು ಅಕ್ಷರವು ತಾ ಲೆಕ್ಕಕ್ಕೆ, ತರ್ಕತಾ ವಾದಕ್ಕೆ, ಮಿಕ್ಕ ವಿದ್ಯೆಗಳೆಲ್ಲ ಉದರ ಪೋಷಣೆಗೆ. ಅವ ಕಣ್ಣು ತೆಗೆದು ನೀವು ನೋಡ್ರೇನ್ರಿ ಮುತ್ಯ ಅಂದ್ರೆ ನನ್ನ ಮೇಲೆ ಮತ್ತೆ ಕೇಸ್ ಮಾಡ್ರಿ ಅಂತೀನಿ. ಎರಡು ಕಣ್ಣು ತೆಗೆದು ಹಿಂಗಿಟ್ನಂತ ಕಣ್ಣಿಗೆ ಹೇಳಿದ್ನಂತ, ಸ್ವಾಮಿ ನನ್ನ ಮೈಯಾಗ ಎಷ್ಟು ದಿವಸ ಇದ್ರಿ, ನನ್ನಿಂದ ಏನೂ ಕೆಟ್ಟದ್ದು ನೋಡಲಿಲ್ಲ, ಎಷ್ಟು ಜನ್ಮ ಎತ್ತರು ನಿಮ್ಮ ಋಣ ತೀರ್ಸಂಗಂತ ಕಣ್ಣಿಗೆ ಧನ್ಯವಾದ ಹೇಳಿದ್ರಂತ. ಹೇಳಿ ಮತ್ತೆ ಕಣ್ಣು ಇಟ್ಕೊಂಡ್ರಂತ. ನಾವು ಹೇಳ್ಬೇಕ್ರಿ, ದೇವ್ರ ಕಣ್ಣು ಕೊಟ್ಟಾನಲ್ಲ, ನಾವೆಲ್ಲ ನೋಡ್ತೀವಲ್ಲ, ದೇವ್ರು ನೋಡ್ತೀವಿ, ಗುಡಿ ನೋಡ್ತೀವಿ, ಗುರುಗಳಿಗೆ ನೋಡ್ತೀವಿ, ಜಗತ್ತು ನೋಡ್ತೀವಿ, ಸೂರ್ಯ ನೋಡ್ತೀವಿ, ಚಂದ್ರ ನೋಡ್ತೀವಿ, ಆಕಾಶ ನೋಡ್ತೀವಿ. ನೋಡ್ಲಿಕ್ಕೆ ಕಣ್ಣು ಕೊಟ್ಟನ. ಇಂಥ ಸುಂದರವಾದ ಕಣ್ಣನ್ನು ಕೆಟ್ಟದ್ದನ್ನು ನೋಡಬಾರ್ದು. ಏನಾರ ನೋಡಂಗಿದ್ರೆ ಒಳ್ಳೇದು ನೋಡ್ಬೇಕು. ಕಣ್ಣಿಗೆ ಕಿವಿ ಕಡೆಕ್ ಮಾಡಿ ಕಿವಿ ಇಟ್ಟಂತ ಕಿವಿಗೆ ಧನ್ಯವಾದ ಹೇಳ್ದ ಇಟ್ಟುಕೊಂಡ. ಮೂಗು ಕಿತ್ತಿ ಕಡೆಕಿಟ್ಟ ಧನ್ಯವಾದ ಹೇಳಿ ಇಟ್ಟುಕೊಂಡ. ಎಲ್ಲ ಅಂಗಾಂಗಗಳನ್ನು ಕಡಕಿಟ್ಟು ನಮಸ್ಕಾರ ಮಾಡಿ, ತಾಯಿ ನನ್ನ ದೇಹದ ಮೇಲೆ ಇದ್ದು ನನಗೆಲ್ಲ ಕಡೆ ತಿರುಗಾಡಿಸಿರಿ, ನನ್ನ ಕಡೆಯಿಂದ ಎಲ್ಲ ಒಳ್ಳೆ ಕೆಲಸ ಮಾಡಿದ ಧನ್ಯವಾದ ಹೇಳಿ ಬೆಣ್ಣೆ ಹಳ್ಳದಾಗ ಜಳಕ ಮಾಡಿದ್ರಂತ ಮೂರು ತಾಸು. ಆ ಬೆಣ್ಣೆ ಹಳ್ಳಕ್ಕೆ ಹೇಳಿದ್ರಂತ, ಇದು ನಾಗಲಿಂಗ ಮಾಡಿದಂಥ ಹಳ್ಳ, ನಾಗಲಿಂಗ ಜಳಕ ಮಾಡಿರ್ತಕ್ಕಂಥ ಹಳ್ಳ. ಈ ಹಳ್ಳದೊಳಗೆ ಯಾರು ಸ್ನಾನ ಮಾಡ್ತಾರ ಮುಂದ ಮುಂದೆ ಯಾರು ಸ್ನಾನ ಮಾಡ್ತಾರ ಅವರಿಗೆ ಬಂದಂಥ ಚರ್ಮ ರೋಗ ನಾಶ ಆಗ್ತದೆ. ಯಾರಿಗೇನ ಚರ್ಮ ರೋಗ ಬಂದ್ರ, ಈ ದೇಹಕ್ಕೇನಾದ್ರೂ ಕೆಟ್ಟ ರೋಗ ಬಂದ್ರೆ ಈ ಹಳ್ಳದ ಜಳಕ ಮಾಡಿದ್ರೆ ಆ ರೋಗ ಕಡಿಮೆ ಆಗ್ಬೇಕಂತ ಹಳ್ಳಕ್ಕೆ ಹೇಳಿದ್ರಂತ. ಇವತ್ತೂ ಕೂಡ ಯಾರಿಗೇನ ಚರ್ಮ ರೋಗ ಇದ್ರೆ ಜಳಕ ಮಾಡಿ ಬೇರೆ ಗ್ಯಾರಂಟಿ ಹೋತದ, ನಂಬಿಕೆ ಇರ್ಬೇಕಷ್ಟೆ. ಅಲ್ಲಿಂದ ನವಲಗುಂದಕ್ಕೆ ಬಂದು ಎಲ್ಲರಿಗೆ ಕರೆದು ಹೇಳ್ತಾರ, ನಾನು ಆಷಾಢ ಮಾಸದಲ್ಲಿ ಚತುರ್ಥಿಯ ತಿಥಿಯ ದಿವಸ ಈ ದೇಹವನ್ನು ಬಿಟ್ಟು ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಎಲ್ಲ ಜನರಿಗೆ ಕೂಡಿಸ್ತಾರ. ಊರನ್ ಮಂದಿಗೆ, ಓಣೆನ್ ಮಂದಿಗೆ, ಎಲ್ಲ ಧರ್ಮದವರಿಗೆ, ಯಾವುದೇ ಜಾತಿ ಮತ ಪಂಥ ಇಲ್ಲದೆ ಎಲ್ಲರನ್ನ ಕರೆಸಿ ನಾಗಲಿಂಗಜ್ಜ ಹೇಳಿದಂತ. ನಾಗಲಿಂಗಜ್ಜನ ಜೀವನ ಮುಗೀತು, ನಾಗಲಿಂಗಜ್ಜನ ಅವತಾರ ಮುಗೀತು. ಎಷ್ಟೋ ದಿವಸಗಳ ಪರ್ಯಂತರ ನಾನು ತಿರುಗಾಡಿ ಏನೆಲ್ಲ ಪವಾಡಗಳನ್ನು ಮಾಡಿದರೂ ಕೂಡ ಜನರಿಗೋಸ್ಕರವಾಗಿ ಮಾಡಿದೆ. ತನಗೋಸ್ಕರ ಯಾವ ಮನುಷ್ಯ ಯಾವ ಸಂತರು ಬದುಕಿಲ್ಲ, ಭಕ್ತರಿಗೋಸ್ಕರವಾಗಿ ಬದುಕ್ತಾರಂತಕ್ಕಂಥ ಸಂದೇಶವನ್ನು ಕೊಟ್ಟು ಎಲ್ಲರನ್ನು ಕೂಡಿಸಿ ಹೇಳಿದ್ರಂತ, ಯಾರು ಯಾರಿಗೀ ನಿಂದನೆ ಮಾಡಬೇಡ್ರಿ, ಯಾರು ಯಾರ ಕಣ್ಣೀರು ತರಿಸ್ಬೇಡ್ರಿ, ಯಾರ ಮನೆಯ ಅನ್ನವನ್ನು ಕದ್ದು ತಿನ್ನಬೇಡಿ, ಯಾರ ಮನೆಯ ಚಿನ್ನವನ್ನು ಕದ್ದು ತಿನ್ನಬೇಡಿ, ಯಾರಿಗೂ ನಿಂದನೆ ಮಾಡಿ ಕೆಟ್ಟ ಮಾತಾಡಿ ಯಾರನ್ನ ಅಪಮಾನ ಮಾಡಬೇಡ್ರಿ, ಒಳ್ಳೆಯದನ್ನು ನೋಡ್ರಿ, ಒಳ್ಳೆಯದನ್ನು ಹೇಳ್ರಿ, ಒಳ್ಳೆಯದನ್ನು ಕೇಳ್ರಿ, ಒಳ್ಳೆ ಜಾಗಕ್ಕೆ ಬರ್ರಿ. ಪುನರಪಿ ಮರಣಂ ಪುನರಪಿ ಜನನಂ ಪುನರಪಿ ಜನನೇ ಜಠರೇ ಶಯನಂ ಇಹ ಸಂಸಾರೇ ಖಲು ದುಸ್ಥಾರೆ ಕೃಪಯಾ ಪಾರೇ ಪಾಹಿ ಮುರಾರೇ. ಮತ್ತೆ ಹುಟ್ಟುತ್ತದ, ಮತ್ತೆ ಸಾಯ್ತದ, ಮತ್ತೆ ಸಾಯ್ತದ, ಮತ್ತೆ ಹುಟ್ಟುತ್ತದ ಈ ಜನ್ಮ. ಒಳ್ಳೆಯದನ್ನು ಮಾಡ್ರಿ, ಎಲ್ಲರೂ ಎಲ್ಲರನ್ನ ಪ್ರೀತಿಸ್ರಿ. ತಂದೆಯಾಗಿದ್ರ ಮಕ್ಕಳನ್ನು ಪ್ರೀತಿಸ್ರಿ, ಮಕ್ಕಳಾಗಿದ್ರೆ ತಂದೆ ತಾಯಿನ ಪ್ರೀತಿಸ್ರಿ, ಸೊಸೆಯಾಗಿದ್ರೆ ಅತ್ತಿನ ಪ್ರೀತಿಸ್ರಿ, ಅತ್ತೆ ಆಗಿದ್ರೆ ಸೊಸಿನ ಪ್ರೀತಿಸ್ರಿ, ಅಣ್ಣ ಆಗಿದ್ರೆ ತಮ್ಮನನ್ನ, ತಮ್ಮ ಆಗಿದ್ರೆ ಅಣ್ಣನನ್ನ, ಅಣ್ಣ ತಮ್ಮ ಆಗಿದ್ರೆ ಬಂಧು ಬಳಗವನ್ನ, ಶಿಷ್ಯ ಆಗಿದ್ರೆ ಗುರುಗಳನ್ನ, ಗುರು ಆಗಿದ್ರೆ ಶಿಷ್ಯರನ್ನ, ಈ ಜಗತ್ತಿನೊಳಗ ಎಲ್ಲರೂ ಎಲ್ಲರನ್ನ ಪ್ರೀತಿಸಿರಿ, ದ್ವೇಷ ಬಿಡಿ, ಪ್ರೀತಿ ಮಾಡಿ. ಒಂದೇ ಒಂದು ಮಾತು ಹೇಳ್ತಾರೆ, ದ್ವೇಷವನ್ನ ಬಿಡಿ, ಪ್ರೀತಿಯನ್ನ ಮಾಡಿ. ಕಡೆಯದಾಗಿ ನಾನು ಈ ದೇಹವನ್ನು ಬಿಟ್ಟು ಅವತಾರವನ್ನು ಮುಗಿಸಿ ನಾನು ಹೋಗ್ತಾ ಇದ್ದೀನಿ. ಯಾವ ಸಂದರ್ಭದಲ್ಲಿ ನಿಮಗೆ ಕಷ್ಟ ಬರ್ತದ, ದುಃಖ ಆಗ್ತದ, ನಾಗಲಿಂಗ ಅಂತ ಕರೆದ್ರೆ ಮತ್ತೆ ನಾನು ಅವತಾರ ಎತ್ತಿ ಬರ್ತೀನಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟು, ನಿರ್ಮಲವಾದ ಮನಸ್ಸೇ ಮಡಿ, ನಿರ್ಮಲವಾದ ಮನಸ್ಸೇ ಮಡಿ, ಮಿಕ್ಕದ್ದೆಲ್ಲ ಕಾಲ್ಮಡಿ.
ಯಾರು ನಿರ್ಮಲವಾಗಿರ್ತಕ್ಕಂಥ ಮನಸ್ಸಿನಿಂದ ಬದುಕ್ತಾರ ಅವರ ಮನಸ್ಸು ಮಡಿಯಾಗಿರ್ತದ. ಮನಸ್ಸೇನಾದರೂ ಹೊಲಸಾಗಿಬಿಟ್ರೆ ಅದೆಲ್ಲ ಕಾಲ್ಮಡಿ. ಎಲ್ಲರೂ ಭಕ್ತಿಯಿಂದ ಭಾವದಿಂದ ದೇವರನ್ನ ಗುರುವನ್ನ ನಂಬಿ ಬದುಕ್ರಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಂಥ ನಾಗಲಿಂಗಜ್ಜ ನವಲಗುಂದದಲ್ಲಿ ತನ್ನ ಜೀವನನ್ನ ಜೀವನವನ್ನು ಮುಗಿಸ್ತಾರೆ. ತಮ್ಮ ಕೊನೆಯ ದಿವಸವನ್ನು ಅವತಾರವನ್ನು ಮುಗಿಸಿ ಐಕ್ಯ ಆಗ್ತಾರೆ. ಜೈ ಮಂಗಲಂ ಜೈ ನಮಃ ಪಾರ್ವತೇ ಪತೇಶ್ವರರ ಮಹಾದೇವ. ಯಾವ ನಾಗಲಿಂಗಜ್ಜನ ಅವತಾರ ಮುಗಿತದೆ. ಸುಮಾರು ಹನ್ನೊಂದು ದಿವಸಗಳ ಪರ್ಯಂತರ ಇದು ಮುಗಿಯಂಗಿಲ್ರಿ. ಮತ್ತೆ ಎರಡು ಪದ್ಯ ಓದ್ತೀನಿ ರೀ. ಪುರಾಣ ಮುಗಿಯಂಗಿಲ್ಲ. ಪುರಾಣ ಮುಗಿದ್ರೆ ಜಗತ್ತ ತಾಳಂಗಿಲ್ಲ. ಅದಕ್ಕೆ ಮಂಗಲಾಯಿತು ಪ್ರಮತರಿಗೆ, ಮಂಗಲಾಯಿತು ಸುರಮುನಿಗಳಿಗೆ, ಮಂಗಲಾಯಿತು ದೇವಿ ಚರಿತೆಯಿಂದ ಹೇಳುವನಿಗೆ ಕೇಳುವನಿಗೆ ಅಂತ ದೇವಿ ಪುರಾಣದಾಗ ಹೇಳ್ತಾರೆ. ಈ ಮಂಗಳಾರತಿ ಮಾಡೋದು ಬೇಡ. ಅಲ್ಲೇ ಸ್ವಲ್ಪ ಬೆಳಗಿರ್ತಾರೆ, ಎಲ್ಲರೂ ಅಲ್ಲೇ ಕೈ ಮುಗಿದು ಬಿಡ್ರಿ. ಮಂಗಳಾರತಿ ಮಹಾಮಂಗಲ ಮತ್ತೆ ಒಂದೆರಡು ಪದ್ಯ ಓದಿ ಎಲ್ಲರಿಗೂ ತೋರಿಸ್ಬಿಡು. ತೋರಿಸಿದೆ. ಅದು ಸಾಮಾನ್ಯವಾಗಿರ್ತಕ್ಕಂಥ ಬೆಳಕಲ್ಲ, ಅದು ಕರಿಬಸವ ತಾತನ ಬೆಳಕು, ಅದು ನಾಗಲಿಂಗಜ್ಜನ ಬೆಳಕು. ಆ ಬೆಳಕು ನಿಮ್ಮೆಲ್ಲರ ಮನೆಯಲ್ಲಿ ನಂದಾದೀಪವಾಗಿ ಬೆಳಗಲಂತ ನಾಗಲಿಂಗೇಶ್ವರ ಮಹಾರಾಜ್ ಕೀ. ಕೊನೆ ದಿವಸದ ಜಗ್ಗೆ ಜೈ ಹೊಡ್ರಿ ನೋಡಮ್ ಎಲ್ಲರೂ. ಮೊದಲು ಹೆಣ್ಮಕ್ಳು ಹೊಡ್ರಿ ನೋಡಮ್, ನಿಮ್ಮ ದನಿ ಕೇಳಿಸ್ಬೇಕಾಗ್ಯದ. ಕರಿಬಸವೇಶ್ವರ ಮಹಾರಾಜ್ ಕೀ. ಏ ಹುಡುಗರು ನೀವು ಸುಮ್ ಕೊಡ್ರಿ, ಯಾಕೋದ್ರು ಹೆಣ್ಮಕ್ಳು ಕೇಳಕತ್ತೀನ. ನಾಗಲಿಂಗೇಶ್ವರ ಮಹಾರಾಜ್ ಕೀ. ಬೇರೆ ಬೇರೆ ಊರು ಮಂದಿ ಭಾಳ ಬಂದಿರಿ, ಸಗರದಾಗ ಭಾರಿ ಜೈ ಹೊಡಿತಾರಂತ ಹೇಳ್ಬೇಕು ತಮ್ಮ ಊರಿಗೆ ಹೋಗಿ. ಕರಿಬಸವೇಶ್ವರ ಮಹಾರಾಜ್ ಕೀ. Very good. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಜೈ ಜಯಕಾರ ಮೊಳಗಲಿ, ಘಂಟಾನಾದ ಮೊಳಗಲಿ, ನಾಗಲಿಂಗಜ್ಜನ ಕರಿಬಸವ ತಾತನ ಬೆಳಕು ನಂದಾದೀಪವಾಗಿ ಬೆಳಗಲಂತ ಹೇಳಿ ಹನ್ನೊಂದು ದಿವಸಗಳ ಪರ್ಯಂತರವಾಗಿ ನಾನು ಪ್ರತಿ ದಿವಸ ಹೋಗಿ ಬಂದೆ. ಈ ಊರಿನ ತಾಯಂದಿರು, ಅಕ್ಕ ತಂಗಿಯರು ನನ್ನನ್ನು ಬಹಳ ಪ್ರೀತಿಯಿಂದ, ಬಹಳ ವಿಶ್ವಾಸದಿಂದ, ಬಹಳ ಸಂತೋಷದಿಂದ, ಈಗ ನಾ ಕಾರ್ನಾಗ ಇಳಿದಿಲ್ಲಿ ಬರೋ ಟೈಮ್ ನಾಲ್ಕೈದು ಮಂದಿ ಹೆಣ್ಮಕ್ಳು ಭಾಳ, ಅಪ್ಪವ್ರೆ ನಾಳೆಗೆ ನೀವು ಇರಂಗಿಲ್ಲ ಅಂತ. ಇರ್ತೀನವ ಯವ್ವ, ನಾಳೆಗೆ ಹೋಗಿ ಇರಂಗಿಲ್ಲ ಅನ್ನಬೇಡ್ರಿ, ಜೀವಂತ ಇರ್ತೀನಿ, ಆದರೆ ಇಲ್ಲಿ ಸಗರಕ್ಕೆ ಇರಂಗಿಲ್ಲ ಅಷ್ಟೇ. ಇರಂಗಿಲ್ಲ ಅಂದ್ರೆ ಪಾಪ ಎಷ್ಟು ಆಕಿನ ಭಾಷೆ ನೋಡ್ರಿ ಹೆಂಗದ, ನಾಳೆಗೆ ನೀವು ಇರಂಗಿಲ್ಲ ರೀ, ಇರ್ತೀನಿ ಇಲ್ಲಿ ಶಾಪುರಾಗ ಇರ್ತೀನಿ ಅಟೆ. ಅದಕ್ಕೆ ನೀವೆಲ್ಲರೂ ಇರ್ಬೇಕು. ಏನಿರ್ಬೇಕಂದ್ರೆ ನಿಮ್ಮಲ್ಲಿ ಸತ್ಯ ಇರಬೇಕು, ಧರ್ಮ ಇರಬೇಕು, ದಾನ ಇರಬೇಕು. ಜೀವ ಇದ್ದೇ ಇರ್ತದೆ, ಪ್ರಶ್ನೆ ಎಲ್ಲ. ಭಾಳ ಸಂತೋಷದಿಂದ ಮೂರ್ನಾಲ್ಕು ಮಂದಿ ಗಂಡಸು ಮಕ್ಕಳು ಒಳಗೆ ಬಂದು ಕೇಳಿದರು, ಅಪ್ಪೋರೇ ಪ್ರತಿ ವರ್ಷದಕ್ಕಿಂತ ಪುರಾಣ ಭಾಳ ಚಂದ ಆಯಿತು, ಭಾಳ ಚಂದ ಹೇಳಿದ್ರಿ, ಎಲ್ಲರಿಗೆ ನಗಿಸಿದ್ರಿ, ಎಲ್ಲರಿಗೆ ಭಾಳ ಸರಳವಾಗಿ ಪುರಾಣ ಹೇಳಿದ್ರಿ, ಅತ್ಯಂತ ಖುಷಿ ಆಯ್ತು ಅಂತ ಹೇಳಿದ್ರಲ್ಲ, ನಿಮಗೆಲ್ಲ ಸಂತೋಷ ಆಗ್ಯದಲ್ಲ, ಇದಕ್ಕಿಂತ ಸಂತೋಷ ನನಗೇನು ಬೇಕಾಗಿಲ್ಲ. ನನಗೆ ಅಜ್ಜರಿಗೆ ಹೇಳಿದೆ, ನನಗೇನು ಬೇಕಾಗಿಲ್ಲರಿ, ನನಗೆ ಭಾಳ ಪ್ರೀತಿ ವಿಶ್ವಾಸದಿಂದ ನೋಡಿರಿ, ಹೊಟ್ಟೆ ತುಂಬ ಊಟ, ಅತ್ಯಂತ ಗೌರವ, ತಾವು ಕೂಡ್ತಕ್ಕಂಥ ಜಾಗದಾಗೆ ನನಗೆ ಕೂಡಿಸಿದ್ರು.
ತಾವೇ ಸೈಡ್ ಕುಂತು ನನಗೆ ಕುಂತು ಅಂದ್ರೆ ಎಷ್ಟು ಪ್ರೀತಿ ವಿಶ್ವಾಸ ಅಂದ್ರೆ ಅದಕ್ಕೆ ಬೆಲೆ ಕಟ್ಟದೇ ಆಗದಿರ್ತಕ್ಕಂಥ. ಅವರೊಂದು ಶಾಲ ಹಾಕ್ಬೋದು, ಅವರೊಂದು ಹಾರ ಹಾಕ್ಬೋದು, ಶಾಲ ಹರಿತದ, ಹಾರ ಬಾಡ್ತದ, ಒಂದಿಷ್ಟು ಕಾಣಿಕೆ ಕೊಟ್ಟರೆ ನಾಳೆಗೆ ಖರ್ಚಾಗ್ತದ. ಆದರೆ ನೀವೆಲ್ಲರೂ ತೋರಿಸಿರ್ತಕ್ಕಂಥ ಪ್ರೀತಿ ಸೂರ್ಯ ಚಂದ್ರ ಇರತಕ್ಕ ನನ್ನ ಹೃದಯದಾಗಿರುತ್ತೆ. ಜಗತ್ತಿನಾಗ ಆ ಪ್ರೀತಿಗಿಂತ ದೊಡ್ಡ ವಸ್ತು ಬೇರೆ ಇಲ್ಲ. ಅಂಥ ಪ್ರೀತಿ ವಿಶ್ವಾಸವನ್ನು ಇಡೀ ಗ್ರಾಮಸ್ಥರು, ಎಲ್ಲ ಊರಿನ ಹಿರಿಯರು, ಅಣ್ಣ ತಮ್ಮಂದಿರು, ತಾಯಂದಿರು, ಎಲ್ಲ ಗ್ರಾಮಸ್ಥರು, ನಾ ಯಾರ ಹೆಸರು ಹೇಳಂಗಿಲ್ಲ, ಎಲ್ಲರೂ ಅತ್ಯಂತ ಗೌರವ ಪ್ರೀತಿಯಿಂದ. ಹನ್ನೊಂದು ದಿವಸ ಹೆಂಗೋಯ್ತು ಗೊತ್ತಾಗಲಿಲ್ಲ, ಹನ್ನೊಂದು ನಿಮಿಷ ಆದಂಗೆ ಆಗ್ಯದ ನನಗೆ. ಇನ್ನೂ ಎಷ್ಟೋ ಪವಾಡಗಳು ಉಳಿದು ನೋಡೋಣ, ಮತ್ತೆ ಭಗವಂತ ಶಕ್ತಿ ಭಕ್ತಿ ಕೊಟ್ಟರೆ ಮತ್ತೊಮ್ಮೆ ಇಲ್ಲಿ ಸೇವೆ ಮಾಡ್ತಕ್ಕಂಥ ಅವಕಾಶ ಬಂದಾಗ ನೋಡೋಣ ಅಂತಕ್ಕಂಥ ವಿಚಾರವನ್ನು ಹೇಳಿ, ಕಡೆಯದಾಗಿ ಒಂದೇ ಒಂದು ಮಾತು ಹೇಳ್ತೀನಿ, ಅದನ್ನು ಹೇಳಿ ಮುಗಿಸ್ತೀನಿ. ರಾತ್ರಿ ಮಲಗ ಟೈಮ್ನಾಗ ದಯವಿಟ್ಟು ದೇಶವನ್ನು ಕಾಯ್ತಕ್ಕಂಥ ಯೋಧನನ್ನು ನೆನೆಸ್ರಿ, ಸೈನಿಕನನ್ನು ನೆನೆಸ್ಬೇಕು ಅವ್ರಿಗೆ. ಯಾಕಂದ್ರೆ ನಾವೆಲ್ಲ ಆರಾಮ್ ಕುಂತೀವಿ, ಫ್ಯಾನ್ ಹಚ್ಕೊಂಡು ಎ ಸಿ ಕಾರ್ನಾಗ ತಿರುಗಾಡ್ತೀವಿ. ಹೆಂಡತಿಯನ್ನು ಬಿಟ್ಟು, ಮಕ್ಕಳನ್ನು ಬಿಟ್ಟು, ಎಲ್ಲವನ್ನು ಬಿಟ್ಟು ನಮ್ಮ ದೇಶವನ್ನು ಕಾಯ್ಲಿಕತ್ತಾರೆ ಯೋಧರು. ನೋಡ್ರಿ, ಎಲ್ಲ ಸಂಪತ್ತಿದ್ರು ಗಡಿಯಾಗಿ ಬಿದ್ದರೆ ಯಾವ ಟೈಮ್ನಾಗ ಸಾಯ್ತಾರ ಗೊತ್ತಿಲ್ಲ. ದೇಶವನ್ನು ಕಾಯ್ತಕ್ಕಂಥ ಯೋಧನಿಗೆ, ಹೊಟ್ಟೆ ತುಂಬ ಅನ್ನ ಕೊಡ್ತಕ್ಕಂಥ ರೈತನಿಗೆ, ಇವರಿಬ್ಬರು ನಮ್ಮ ದೇಶದ ದೇವರಿದ್ದಂಗೆ. ಇವರನ್ನು ನೆನೆಸುವಂಥ ಕೆಲಸ ಮಾಡ್ರಿ. ಮನೆಯಲ್ಲಿ ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನು ಕಲಿಸ್ರಿ, ಬುದ್ಧಿಯನ್ನು ಕಲಿಸ್ರಿ. ಕೈ ಜೋಡಿಸಿ ಹೇಳ್ತೀನಿ, ಮಕ್ಕಳ ಕೈಯಾಗೆ ಮೊಬೈಲ್ ಕೊಡಬೇಡ್ರಿ. ಎಲ್ಲ ಹುಡುಗರ ಕೈಯಾಗ ಮೊಬೈಲ್ ರೀ. ಅವಕ್ಕೊಂದು ಮೊಬೈಲ್ ಕೊಡೋದು, ಮಮ್ಮಿ ಗೇಮ್, ಅವು ಗೇಮ್ ಹಚ್ಚಿ ಆಡ್ಕೋತ ಕುಂದಿರ್ತಾವೆ. ಹಾಂ, ಮೊನ್ನೆ ಒಬ್ಬ ಹೆಣ್ಮಗಳು ಅಪ್ಪವ್ರು ಒಳಗೆ ಬರ್ರಿ ಅಂದ್ಲು. ಯಾಕೆ ಅಂದೆ, ನನ್ನ ಮಗಳೇ ನೋಡ್ಬರ್ರಿ ಮೊಬೈಲ್ ಹೆಂಗೆ ಆಡ್ತಾಳೆ, ಎರಡು ವರ್ಷದ ಕೂಸೋದು ನೋಡ್ರಿ ಮೊಬೈಲ್. ಅದು ಹೋಗಿ ನೋಡ್ತೀನಿ ಆಡ್ಕೋತ ಕುಂತದೆ. ಆ ನನ್ನ ಮಗಳು ಮೊಬೈಲ್ ಆಡೋದು ನೋಡಿದ್ರೆ ನಿಮ್ಗೆ ಹುಚ್ಚಿಡಿತದ, ನನಗೆ ಹುಚ್ಚಿಡಿತದ. ನಿನ್ನ ಮೊಮ್ಮಗಳು ಮೊಬೈಲ್ ಆಡಿದ್ರೆ ನನಗೆ ಯಾಕೆ ಹುಚ್ಚಿಡಿತ ಜನ? ದಯವಿಟ್ಟು ಮಕ್ಕಳ ಕೈಗೆ ಮೊಬೈಲ್ ಕೊಡಬೇಡ್ರಿ, ಪುಸ್ತಕ ಕೊಡ್ರಿ, ವಚನ ಕೊಡ್ರಿ, ಊದಿನ ಕಡ್ಡಿ ಕೊಡ್ರಿ, ಕರ್ಪೂರ ಕೊಡ್ರಿ, ಎಲ್ಲವನ್ನು ಕೊಟ್ಟು ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡ್ರಿ. ಸಾಧ್ಯವಾದಷ್ಟು ಸಮಯ ಸಿಕ್ಕಾಗೆಲ್ಲ ಗುರುಗಳ ಮಠಕ್ಕೆ ಬಂದು ಗುರುಗಳ ಮುಂದೆ ಒಂದು ತಾಸು ಕುಂತು ಗುರುಗಳ ದರ್ಶನ ಮಾಡ್ರಿ, ಅವರಿಂದ ಒಳ್ಳೆ ಮಾತು ಕೇಳ್ರಿ, ಸಾಧ್ಯ ಆದಷ್ಟು ಧರ್ಮ ಮಾಡ್ರಿ. ಅವಾಗವಾಗ ಬಂದು ಅಪ್ಪವ್ರ ಆರೋಗ್ಯ ವಿಚಾರ ಮಾಡ್ರಿ, ಅವರು ಬಂದು ನಿಮ್ಮ ಆರೋಗ್ಯ ವಿಚಾರ ಮಾಡ್ತಾರೆ. ಒಟ್ಟಾರೆ ಹೇಳ್ಬೇಕಂದ್ರೆ ಸಮೃದ್ಧಿಯಾಗಿರ್ತಕ್ಕಂಥ ಪ್ರೀತಿಯ ಗ್ರಾಮ ಸಗರ ಆಗಬೇಕು. ಸಗರ ಸಾವಿರ ಹಳ್ಳಿ ಅಂತ ಇಲ್ಲಿ ಮಾಡಿರ್ತಕ್ಕಂಥ ಈ ಪುಣ್ಯ ಸಾವಿರ ಹಳ್ಳಿಗೂ ಕೂಡ ಆ ಪುಣ್ಯ ತಟ್ಟಲಿ. ನಾಳೆ ನಡೆಯುವಂಥ ರಥೋತ್ಸವ ಕಾರ್ಯಕ್ರಮ ಭಾಳ ಯಶಸ್ವಿಪೂರ್ಣ ಆಗಲಿ. ನೀವೆಲ್ಲರೂ ಭಾಳ ಭಕ್ತಿಯಿಂದ, ಪ್ರೀತಿಯಿಂದ, ಅತ್ಯಂತ ಸಂತೋಷ ಸಂಭ್ರಮದಿಂದ ಆ ತೇರು ಎಳಿರಿ. ಅದು ಸಾಮಾನ್ಯವಾಗಿರ್ತಕ್ಕಂಥ ತೇರಲ್ಲ, ಕರಿಬಸವನ ತೇರಲ್ಲ, ನಿಮ್ಮ ಜೀವನದ ಬಂಗಾರದ ತೇರದು. ನಿಮ್ಮೆಲ್ಲರ ಮನೆಯಲ್ಲಿ ಕೂಡ ಆನಂದದ ತೇರು ಎಳಿಲಿ ಅಂತಕ್ಕಂಥ ವಿಚಾರನ ಹೇಳ್ತಾ, ಈ ಹನ್ನೊಂದು ದಿವಸದಲ್ಲಿ ನನ್ನಿಂದ ಏನಾದರೂ ನಿಮಗೆ ಬೈದಿದ್ರ, ನಿಮಗೇನಾದರೂ ಕೆಟ್ಟ ಮಾತನ್ನ ಆಡಿದ್ರ ಯಾರೂ ಅನ್ಯತಾ ಭಾವಿಸಬೇಡ್ರಿ. ನನ್ನನ್ನು ಕೂಡ ನೀವು ಪ್ರೀತಿಯಿಂದ ಕಂಡಿದ್ದೀರಿ. ಆ ಪ್ರೀತಿ ವಿಶ್ವಾಸ ಯಾವತ್ತೂ ಕೂಡ ನನ್ನ ಹೃದಯದಲ್ಲಿರ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ನಾನು ಪ್ರತಿ ದಿವಸವೂ ಕೂಡ ನಿಮ್ಮನ್ನು ನೆನೆಸ್ತೀನಿ, ನೀವು ನಮಗೆ ನೆನಪಾದಾಗ ನಮ್ಮನ್ನು ನೆನೆಸ್ರಿ. ಯಾವತ್ತೂ ಕೂಡ ಪೂಜ್ಯರ ಕೃಪೆ, ಅನುಗ್ರಹ, ಪ್ರೀತಿ, ವಿಶ್ವಾಸ ಯಾವತ್ತೂ ನಮ್ಮ ಜೊತೆ ಇರಲಿ ಅಂತ ಹೇಳ್ತಾ, ನನ್ನ ಜೊತೆಗೆ ಪ್ರತಿ ದಿವಸ ಕೂಡ ಸರಿಯಾದ ಸಮಯಕ್ಕೆ ಒಂದು ತಾಸು ಮೊದಲೇ ಬಂದು ಸಂಗೀತ ಸೇವೆ ನಡೆಸಿಕೊಟ್ಟಿರ್ತಕ್ಕಂಥ ರಾಜಶೇಖರ್ ಅವರಿಗೆ, ಬಸವರಾಜ್ ಅವರಿಗೆ, ನಮ್ಮ ಸಪ್ಪಂಡಿ ಬಸವರಾಜ್ ಅವರಿಗೆ, ನನ್ನ ನಂದೀಶ್ ಅವನಿಗೆ, ಶ್ರೀಶೈಲ್ ಅವರಿಗೆ, ನನಗೆ ಪ್ರತಿ ದಿವಸ ಹೊಟ್ಟೆ ತುಂಬ ಊಟ, ನಮ್ಮ ಮನೆಯಾಗ ತಾಯಿ ಹೆಂಗೆ ಊಟಕ್ಕೆ ಆಟ ಅದಕ್ಕಿಂತ ಹೆಚ್ಚಿಗೆ ಊಟ ಮಾಡಿಸಿದ ಬಡಿಸಿದ. ಅಡುಗೆ ಯಾರು ಮಾಡ್ರೆ ಗೊತ್ತಿಲ್ಲ, ಬಡಿಸೋದು ಮಾತ್ರ ಅವ ಬಡಿಸ್ಯಾನ. ಪ್ರಭು ಹೊಟ್ಟೆ ತುಂಬ ಊಟಕ್ಕೆ ಬಡಿಸಿದ್ರು. ಭಾಳ ಜನ ಒಳಗಡೆ ಕೆಲಸ ಮಾಡಿದರು. ಯಾರ್ಯಾರು ಏನೇನು ಕೆಲಸ ಮಾಡ್ಯಾರ ಗೊತ್ತಿಲ್ಲ, ಎಲ್ಲರಿಗೂ ಒಂದೇ ಆಶೀರ್ವಾದ. ಎಳ್ಳು ಕೊಟ್ಟವನೀಗ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮ್ಯಾಲ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯುವಂಥ ಸೊಸೆ ಬರಲಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಪುರಾಣ ಮುಗುದಿಲ್ಲ, ಒಂದು ಪದ್ಯ ಓದಿ ಪ್ರಾರಂಭ ಮಾಡಿದ ಮೇಲೆ ಮತ್ತೆ ಕಾರ್ಯಕ್ರಮ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರ ತತ್ಪದಂ ದರ್ಶಿತಂ ಏನ ತಸ್ಮೈ ಶ್ರೀ ಗುರವೇ ನಮಃ. ವಿಶ್ವಕರ್ಮನೆ ವಿಶ್ವದೊಡೆಯನೆ ವಿಶ್ವರೂಪನೆ ನಿನ್ನ ಕೃಪೆಯನು ವಿಶ್ವಬಂಧುಗಳನ್ನು ರಕ್ಷಿಪದೆನ್ನ ಅನವರತ ಕಸವರದ ಕೃತಿಯಾಗಲೋಸಕ ಹಸುಳಿನ ಪಾಪಡದ ಕೋರ್ವೆ ಹುಸು ನುಡಿಯಲ್ಲಿ ಬೇಡಬಾರದಲು ರಸನಿಗೆ ಸುರಸನಿ ನೀಡು. ಜೈ ಮಂಗಲಂ ಜೈ ನಮಃ ಪಾರ್ವತೇ ಪತೇಶ್ವರರ್ ಮಹಾದೇವ್. ಮಂಗಲವಾಗಿರ್ತಕ್ಕಂಥ ಈ ಪುರಾಣ ಮಂಗಲವಾಗಿಲ್ಲ, ಮಂಗಲ ನಿಮಗ, ಮಂಗಲ ನಮಗ, ಮಂಗಲ ಹಾಡಿದವ್ರಿಗೆ, ಮಂಗಲ ಕೇಳಿದವ್ರಿಗೆ, ದಾನ ಕೊಟ್ಟವ್ರಿಗೆ, ಧರ್ಮ ಮಾಡಿದವ್ರಿಗೆ, ತೇರು ಎಳೆಯೋರಿಗೆ ಎಲ್ಲರಿಗೂ ಕೂಡ ಮಹಾಮಂಗಲ. ಈ ಪುರಾಣ ಮತ್ತೆ ಪ್ರಾರಂಭವಾಗಿದೆ. ನಿಮ್ಮೆಲ್ಲರ ಮನೆಯಲ್ಲಿ ಆ ಜ್ಯೋತಿ ಬೆಳಗಲಂತ ಮತ್ತೊಮ್ಮೆ ಹಾರೈಸಿ ಇವತ್ತಿನ ವಿಷಯಕ್ಕೆ ಮಂಗಲ ಹೇಳೋಣ.